ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಯಾವಾಗ ಎಷ್ಟು ವರ್ಷಕ್ಕೊಂದ್ಸಲ pap smear test ನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ನೀಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಗೆ ಅದನ್ನ ಮಾಡೋದಕ್ಕೆ ಹೇಗೆ ಪ್ರಿಪೇರ್ ಆಗಿ ನೀವು ಹೋಗ್ಬೇಕು, ಮತ್ತೆ ಯಾರು ಮಾಡಿಸ್ಬೇಕು ಯಾರು ಮಾಡಿಸ್ಬಾರ್ದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ಕೊಡ್ತೀನಿ. ಈ pap smear test ನ ಮಾಡಿಸೋಕೆ ನೀವು ಹೋದಾಗ ನಿಮಗೆ ಪೀರಿಯಡ್ಸ್ ಅಥವಾ ಬ್ಲೀಡಿಂಗ್, ವೆಜೈನಲ್ ಬ್ಲೀಡಿಂಗ್ ಇರಬಾರ್ದು. ಯಾಕಪ್ಪ ಅಂತ ಅಂದ್ರೆ ಈ ಬ್ಲೀಡಿಂಗ್ ಆಗ್ತಾ ಇದ್ದಾಗ ಏನಾಗುತ್ತೆ, ನಾವು pap smear test ನ ತಗೊಂಡ್ರೆ ಬರೀ ಬ್ಲಡ್ ಬರುತ್ತೆ ಹೊರತು ಮತ್ತೆ ಸೆಲ್ಸ್ ತುಂಬಾ ಕಮ್ಮಿ ಸೆಲ್ಸ್ ಸಿಕ್ಕತ್ತೆ. ಮತ್ತೆ ಅದನ್ನ ನಾವು ಮೈಕ್ರೋಸ್ಕೋಪ್ ಅಲ್ಲಿ ನೋಡಿದಾಗ ಬ್ಲಡ್ ಇರೋದ್ರಿಂದ ನಮ್ಗೆ ಅಷ್ಟು ಅಕ್ಯೂರೇಟ್ ಆಗಿ ನಮ್ಗೆ ರಿಸಲ್ಟ್ ನ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನೀವು ಟೆಸ್ಟ್ ಮಾಡಿಸೋಕೆ ಹೋಗುವ ಸಮಯದಲ್ಲಿ ನಿಮಗೆ ಪೀರಿಯಡ್ಸ್ ಇರಬಾರ್ದು. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಪ್ಪಾ ಅಂತ ಅಂದ್ರೆ, ಕೆಲವರು ಈ ಹಾರ್ಮೋನಲ್ ವೆಜೈನಲ್ ಕ್ರೀಮ್ಸ್ ಅಥವಾ ಹಾರ್ಮೋನಲ್ ವೆಜೈನಲ್ ಆಂಟಿಬಯೋಟಿಕ್ಸ್ ಏನಾದ್ರು ಇನ್ಫೆಕ್ಷನ್ ಇದ್ದಾಗ ನಿಮ್ಮ ಡಾಕ್ಟರ್ ನಿಮಗೆ ಕೊಟ್ಟಿರಬಹುದು. ಅಂತದನ್ನೆಲ್ಲ ನೀವು 2 ಅಥವಾ 3 ದಿನಗಳ ಮುಂಚೆ ಟೆಸ್ಟ್ ಮಾಡಿಸೋದಕ್ಕೆ 2-3 ದಿನಗಳ ಮುಂಚೆ ಅವ್ಯಾವ್ದನ್ನು ನೀವು ಯೂಸ್ ಮಾಡಿರಬಾರ್ದು. ಮತ್ತೆ ಕೆಲವರು ಕಾಂಟ್ರಾಸೆಪ್ಷನ್ಗೋಸ್ಕರ ಅಂತ ಈ ಸ್ಪರ್ಮಿಸೈಡಲ್ ಜೆಲ್ಲೀಸು ಅಥವಾ ಕಾಂಡೋಮ್ಸ್ ಅಥವಾ ಕ್ರೀಮ್ಸ್ ಏನಾದ್ರು ಯೂಸ್ ಮಾಡುವವರಾಗಿದ್ರೆ ಅದನ್ನು ಕೂಡ 2-3 ದಿನಗಳವರೆಗೆ ಅದು ಯಾವ್ದನ್ನು ನೀವು ಯೂಸ್ ಮಾಡಿರಬಾರ್ದು. ಮತ್ತೆ ಸೆಕ್ಷುವಲ್ ಕಾಂಟ್ಯಾಕ್ಟ್, ಲೈಂಗಿಕ ಸಂಪರ್ಕ 2ರಿಂದ 3 ದಿನಗಳವರೆಗೆ ಇರಬಾರ್ದು. ಅದರ ನಂತರ 2ರಿಂದ 3 ದಿನ ಗ್ಯಾಪ್ ಕೊಟ್ಟು ಅದರ ನಂತರ ನೀವು ಹೋಗಿ pap smear test ನ ಮಾಡಿಸಬಹುದು. ಸೊ ಇಷ್ಟೆಲ್ಲ ನೀವು ಪ್ರಿಪೇರ್, ಇಷ್ಟೆಲ್ಲ ಕ್ರೈಟೀರಿಯಾಸ್ ನೀವು ಫುಲ್ಫಿಲ್ ಆದ್ರೆ ಒಂದು ಪ್ರೀ ಪ್ಲಾನ್ ಮಾಡಿಕೊಂಡು ಒಂದು ಸೂಕ್ತವಾದ ಸಮಯದಲ್ಲಿ ನೀವು ಹೋಗಿ ನಿಮ್ಮ pap smear test ಅನ್ನ ಮಾಡಿಸಬಹುದು. ಇನ್ನು ಈ HPV vaccination ತಗೊಂಡಿರುವಂತವರು pap smear test ನ ಮಾಡಿಸ್ಬೇಕು. ಯಾಕಂದ್ರೆ ನಮ್ಗೆ cervical cancer ಬರುವ ಸಾಧ್ಯತೆಗಳು ಇರೋದಿಲ್ವಲ್ಲ, ಸೊ ಮಾಡಿಸ್ಬೇಕಾ ಅಂತ ಕೇಳಿದ್ರೆ ಖಂಡಿತ ಅಂತವರು ಕೂಡ ಪ್ಯಾಪ್ಸ್ಮಿಯರ್ ರೆಕಮೆಂಡೇಶನ್ ಏನಿರುತ್ತೆ ಅದ್ರ ಪ್ರಕಾರ ಅವರು ಕೂಡ pap smear test ನ ಮಾಡಿಸ್ಬೇಕಾಗತ್ತೆ. ಯಾಕಂತ ಅಂದ್ರೆ ಈ HPV vaccination ತಗೊಳಕ್ ಮುಂಚೆ ಯಾವ್ದಾದ್ರು HPV virus infection ಆಗಿದ್ರೆ ಅಂತ ವೈರಸ್ ಇಂದ ನಮ್ಗೆ ಪ್ರೊಟೆಕ್ಷನ್ ಸಿಕ್ಕಿರೋದಿಲ್ಲ. ಮತ್ತೆ ಆ ವೈರಸ್ ಇಂದ ಆಗುವಂತ ಅಡ್ಡ ಪರಿಣಾಮಗಳನ್ನ ಕಂಡಿಡ್ಕೊಳ್ಳೋದಕ್ಕೆ ಅಥವಾ ಅರ್ಲಿ ಸ್ಟೇಜ್ ಅಲ್ಲಿ ಇದು ಮಾಡೋದಕ್ಕೆ ಅಂತವರು ಕೂಡ ರುಟೀನ್ ಆಗಿ ರೆಗ್ಯುಲರ್ pap smear test ನ ಮಾಡಿಸ್ಬೇಕಾಗತ್ತೆ. ಮತ್ತೆ ಇನ್ನು ಕೆಲವರಿಗೆ ಈ ಗರ್ಭಕೋಶದ ಆಪರೇಷನ್ ಆಗಿರುತ್ತೆ, ಹಿಸ್ಟ್ರೆಕ್ಟಮಿ ಆಗಿರುವಂತವರು pap smear test ನ ಮಾಡಿಸ್ಬೇಕಾ ಅಂತಂದ್ರೆ ಇದ್ರಲ್ಲಿ ಎರಡು ತರದ ಆಪರೇಷನ್ ಇರುತ್ತೆ. ಒಂದೇನಪ್ಪಾ ಅಂದ್ರೆ ಟೋಟಲ್ ಹಿಸ್ಟ್ರಕ್ಟಮಿ. ಈ ಟೋಟಲ್ ಹಿಸ್ಟ್ರಕ್ಟಮಿ ಅಂತ ಅಂದ್ರೆ ಅದರಲ್ಲಿ ಗರ್ಭಕೋಶ ಮತ್ತೆ ಸರ್ವಿಕ್ಸ್ ಎರಡನ್ನೂ ತೆಗೆದು ಬಿಟ್ಟಿರ್ತಾರೆ. ಸೊ ಅಂತವರಿಗೆ ಸರ್ವಿಕ್ಸ್ ಅನ್ನೋದೇ ಇರೋದಿಲ್ಲ. ಸೊ ಸರ್ವಿಕ್ಸ್ ಇಲ್ಲದೆ ಇದ್ದಾಗ ಪ್ಯಾಪ್ ಸ್ಮಿಯರ್ನ ಮಾಡಿಸುವಂತ ಅವಶ್ಯಕತೆ ಇರೋದಿಲ್ಲ. ಇನ್ನು ಕೆಲವರಿಗೆ ಸರ್ಜರಿ ಮಾಡ್ಬೇಕಾದ್ರೆ ಕಾರಣಾಂತರಗಳಿಂದ, ಕೆಲವು ಕಾರಣಗಳಿಂದ ಸರ್ವಿಕ್ಸ್ ನ ತೆಗಿಲಿಕ್ ಆಗಿರೋದಿಲ್ಲ. ಅವಾಗ ಏನ್ ಮಾಡ್ತಾರೆ, ಬರೀ ಯೂಟ್ರಸ್ ಗರ್ಭಕೋಶ ಮಾತ್ರ ಅಷ್ಟೇ ತೆಗೆದು ಸರ್ವಿಕ್ಸ್ ನ ಅಲ್ಲೇ ಬಿಟ್ಟಿರ್ತಾರೆ. ಇದನ್ನ ನಾವು ಸಬ್ ಟೋಟಲ್ ಹಿಸ್ಟ್ರಕ್ಟಮಿ ಅಂತ ಕರಿತೀವಿ. ಸೊ ಅವಾಗ ಏನಾಗುತ್ತೆ, ಅಂತವ್ರಿಗೂ ಕೂಡ ಅವಾಗ ಸರ್ವಿಕ್ಸ್ ಅಲ್ಲೇ ಇರೋದ್ರಿಂದ ಅವ್ರಿಗೂ ಕೂಡ cervical cancer ರಿಸ್ಕ್ ಬೇರೆಯವ್ರ ತರಾನೇ ಇರುತ್ತೆ. ಸೊ ಅಂತವ್ರು ಕೂಡ ರುಟೀನ್ ಆಗಿ ರೆಗ್ಯುಲರ್ ಆಗಿ ಪ್ಯಾಪ್ ಸ್ಮಿಯರ್ ಅಥವಾ HPV test ಅನ್ನ ಮಾಡಿಸ್ಬೇಕಾಗತ್ತೆ. ನೀವು ಇದರಲ್ಲಿ ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಏನಪ್ಪಾ, ತಿಳ್ಕೊಬೇಕಾಗಿರುವಂತದ್ದು ಏನಪ್ಪಾ ಅಂದ್ರೆ, ಕೆಲವು ಮಹಿಳೆಯರಿಗೆ ಅವರಿಗೆ ಆಗಿರುವಂತದ್ದು ಟೋಟಲ್ ಹಿಸ್ಟ್ರಕ್ಟಮಿನ, ಸಬ್ ಟೋಟಲ್ ಹಿಸ್ಟ್ರಕ್ಟಮಿನ ಅದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ. ದಯವಿಟ್ಟು ನೀವು ನಿಮ್ಮ ನಿಮ್ಮ ಡಾಕ್ಟರ್ ಹತ್ರ, ಯಾರು ನಿಮ್ಗೆ ಆಪರೇಷನ್ ಮಾಡಿರ್ತಾರೆ ಅವ್ರ ಹತ್ರ ದಯವಿಟ್ಟು ನೀವು ಈ ಮಾಹಿತಿಯನ್ನ ತಿಳ್ಕೊಳ್ಳೋದು ತುಂಬಾನೇ ಉಪಯುಕ್ತ. ಸೊ ಆವಾಗ ನೀವು ಪ್ಯಾಪ್ ಸ್ಮಿಯರ್ ಮಾಡಿಸ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನಿಮ್ಗೆ ಡಿಸೈಡ್ ಮಾಡ್ಲಿಕ್ಕೆ ಈಸಿ ಆಗತ್ತೆ. ಇನ್ನು ಕೆಲವರು ಕಂಪಲ್ಸರಿ ಟೆಸ್ಟ್ ಮಾಡಿಸ್ಲೇಬೇಕು ಅನ್ನುವಂಥವ್ರು ಯಾರ್ಯಾರಪ್ಪ ಅಂದ್ರೆ, ಈಗ ಕೆಲವರಿಗೆ ಬಿಳಿ ಮುಟ್ಟು ಅಂತಂದ್ರೆ ವೈಟ್ ಡಿಸ್ಚಾರ್ಜ್ ಅನ್ನೋದು ತುಂಬಾ ಆಗ್ತಾ ಇರುತ್ತೆ. ಸೊ ಅಂತವ್ರು ಹೋಗಿ ಖಂಡಿತ pap smear test ಮಾಡಿಸ್ಲೇಬೇಕಾಗತ್ತೆ. ಮತ್ತೆ ಇನ್ ಕೆಲವರಿಗೆ ಈ ಪೋಸ್ಟ್ ಕಾಯ್ಟಲ್ ಬ್ಲೀಡಿಂಗ್ ಅಂತಂದ್ರೆ ಈ ಸೆಕ್ಷುವಲ್ ಕಾಂಟ್ಯಾಕ್ಟ್ ಆದ್ಮೇಲೆ ಕೆಲವರಿಗೆ ಸ್ಪಾಟಿಂಗು ಅಥವಾ ಬ್ಲೀಡಿಂಗು ಆಗುತ್ತೆ. ಸೊ ಅಂತವ್ರು ಕೂಡ pap smear test ನ ಮಾಡಿಸ್ಲೇಬೇಕಾಗತ್ತೆ. ಮತ್ತೆ ಕೆಲವರಿಗೆ ಎರಡು ಪೀರಿಯಡ್ಸ್ ಮಧ್ಯ ಇಂಟರ್ಮೆನ್ಸ್ಟ್ರುವಲ್ ಬ್ಲೀಡಿಂಗ್ ಅಥವಾ ಸ್ಪಾಟಿಂಗ್ ಅಂತ ಕರಿತೀವಿ. ಎರಡು ಪೀರಿಯಡ್ ಆದ್ಮೇಲೆ ರೆಗ್ಯುಲರ್ ಆಗಿದ್ರು ಪೀರಿಯಡ್, ಎರಡು ಪೀರಿಯಡ್ ಮಧ್ಯೆ ಕೆಲವರಿಗೆ ಇದ್ದಕ್ಕಿದ್ದಂಗೆ ಸ್ಪಾಟಿಂಗು ಅಥವಾ ಬ್ಲೀಡಿಂಗು ಈ ತರದೆಲ್ಲ ಪ್ರಾಬ್ಲಮ್ಗಳಿರ್ತವೆ. ಅಂಥವ್ರು ಖಂಡಿತ pap smear test ನ ಮಾಡಿಸ್ಲೇಬೇಕಾಗುತ್ತೆ. ಮತ್ತೆ ಇನ್ ಕೆಲವ್ರಿಗೆ ಕೆಳ ಹೊಟ್ಟೆ ನೋವು ಬರೋದು, ಬೆನ್ನು ನೋವು ಬರೋದು, ಇಂಥವೆಲ್ಲ ಕೆಲವು ಪ್ರಾಬ್ಲಮ್ಗಳು ಇದ್ದಾಗ ಏನಕ್ಕೆ ಇದೆಲ್ಲ ಆಗ್ತಾ ಇದೆ ಅನ್ನೋದನ್ನ ನೋಡೋದಕ್ಕೆ ಖಂಡಿತ ಅಂತವ್ರು ಕೂಡ pap smear test ನ ಮಾಡಿಸ್ಬೇಕಾಗತ್ತೆ. ಮತ್ತೆ ಇನ್ನು ಕೆಲವರು HIV infection ಇರುವಂತವ್ರು, ಮತ್ತೆ ಕೆಲವರು ಈ ಟ್ರಾನ್ಸ್ಪ್ಲಾಂಟ್ ಆಪರೇಷನ್ಗಳೆಲ್ಲ ಆಗಿರುತ್ತೆ ಅಂತವರಿಗೆ ಪಾಪ ಲೈಫ್ ಲಾಂಗ್ ಕೆಲವರು ಇಮ್ಯುನೋ ಸಪ್ರೆಷನ್ ಮೆಡಿಕೇಶನ್ಸ್ ನ, ಇಮ್ಯುನಿಟಿನ ಸಪ್ರೆಸ್ ಮಾಡುವಂತ ಮೆಡಿಕೇಶನ್ಗಳನ್ನೆಲ್ಲ ಅಂತವ್ರು ತಗೋಬೇಕಾಗತ್ತೆ. ಅಂತವ್ರಿಗೆ ಏನಾಗುತ್ತೆ, HPV infection ಆದಾಗ ಆ ಇನ್ಫೆಕ್ಷನ್ ಕ್ಲಿಯರ್ ಮಾಡ್ಕೊಳ್ಳುವಂತ ಒಂದು ಕೆಪಾಸಿಟಿ ಅವ್ರಿಗೆ ಇರೋದಿಲ್ಲ. ಅಂಥವರಲ್ಲಿ cervical cancer ಆಗುವಂತ ರಿಸ್ಕ್ ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಅಂಥವರು ಖಂಡಿತ HIV ಇರೋರು ಮತ್ತೆ ಇಮ್ಯುನೋ ಸಪ್ರೆಷನ್ ಮೆಡಿಕೇಶನ್ಸ್ ನ ತಗೊಳ್ತಿರುವಂತವ್ರು ಖಂಡಿತ ರೆಗ್ಯುಲರ್ ಆಗಿ ಕಂಪಲ್ಸರಿ pap smear test ನ ಮಾಡಿಸ್ಲೇಬೇಕಾಗತ್ತೆ. ಮತ್ತೆ ಅವ್ರಿಗೆ ನಾವು ರುಟೀನ್ ಆಗಿ ಮಾಡೋದಕ್ಕಿಂತ ಸ್ವಲ್ಪ ಫ್ರೀಕ್ವೆನ್ಸಿ ಇನ್ನೂ ಜಾಸ್ತಿನೇ ಇರುತ್ತೆ, ಮಾಡಿಸ್ಲೇ ಅಂತವ್ರು ಖಂಡಿತ ಮಿಸ್ ಮಾಡದೆ pap smear test ನ ಮಾಡಿಸ್ಲೇಬೇಕಾಗತ್ತೆ. ಸೊ ಇವತ್ತಿಗೆ ಇಷ್ಟು ಸಾಕು. ನನ್ನ ಮುಂದಿನ ವಿಡಿಯೋದಲ್ಲಿ ಪ್ಯಾಪ್ ಸ್ಮಿಯರ್ ನ ಮಾಡೋದು ಹೇಗೆ ಮತ್ತೆ ಅದ್ರಲ್ಲಿ ಅಬ್ನಾರ್ಮಲ್ ರಿಸಲ್ಟ್ ಬಂದ್ರೆ ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇವತ್ತಿಗೆ ಇಷ್ಟು ಸಾಕು. ನಮಸ್ಕಾರ, ಧನ್ಯವಾದ.
ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಹೆಣ್ಣು ಮಕ್ಕಳ ಆರೋಗ್ಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.